Kushtagi ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಪ್ಯಾಟಿ ಬಸವೇಶ್ವರ ನಾಟ್ಯ ಸಂಘ ಮತ್ತು ಶ್ರೀಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಇವರ ಸಹಯೋಗದೊಂದಿಗೆ ದಿನಾಂಕ 22-8-2025 ಶುಕ್ರವಾರದಂದು ಕಂಪನಿಯ ಸಹಾಯಾರ್ಥವಾಗಿ ಸಾಮಾಜಿಕ ನಾಟಕ ಆದರ್ಶ ಪ್ರೇಮ ಎರಡು ಪ್ರಯೋಗಗಳನ್ನು ಪ್ರದರ್ಶನ ಮಾಡಲಿದೆ. ಮಧ್ಯಾಹ್ನ 3:15ಕ್ಕೆ ಹಾಗೂ ಸಂಜೆ 6:30ಕ್ಕೆ ಎರಡು ಪ್ರಯೋಗಗಳು ಮಾತ್ರ ನಡೆಯಲಿದ್ದು, ಬಸ್ ನಿಲ್ದಾಣದ ಪಕ್ಕದ ಹಸನ್ ಸಾಬ್ ದೋಟಿಹಾಳ್ ಅವರ ಜಾಗೆಯಲ್ಲಿ ಶ್ರೀಗುರು ಕುಮಾರೇಶ್ವರ ನಾಟ್ಯ ಸಂಘದ ರಂಗಭೂಮಿಯಲ್ಲಿ ಇರುತ್ತದೆ. Bhimasen Rao Kulkarni, GM News, Kushtagi.
Kushtagi ಹಾಗೂ ಕುಷ್ಟಗಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ. ಶ್ರೀ ಹಸನ್ ಸಾಬ್ ದೋಟ್ಯಾಳ್ ಇವರ ಬಯಲು ಜಾಗೆಯಲ್ಲಿ ಕುಷ್ಟಗಿ ಮಹಾನಗರದಲ್ಲಿ ಇದೇ ದಿನಾಂಕ 22-8-2025 ಶುಕ್ರವಾರ ಮಧ್ಯಾಹ್ನ 3:15 ಹಾಗೂ ಸಂಜೆ 6:30ಕ್ಕೆ ಒಂದೇ ದಿನ ಎರಡು ನಾಟಕಗಳು ಮಾತ್ರ. ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪನಿ ಇವರ ರಂಗಭೂಮಿಯ ಕಲಾವಿದರ ಸಹಾಯಾರ್ಥವಾಗಿ ಶ್ರೀ ಪ್ಯಾಟಿ ಬಸವೇಶ್ವರ ಹವ್ಯಾಸಿ ನಾಟ್ಯ ಸಂಘ ಹಿರೇಮನ್ನಾಪುರ್ ಇವರ ಒಂದು ಸಹಯೋಗದಲ್ಲಿ ಈ ಒಂದು ಆದರ್ಶ ಪ್ರೇಮ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ. ನಮ್ಮ ಕುಷ್ಟಗಿ ನಗರಕ್ಕೆ ಕಳೆದ ಶ್ರೀ ಕುಮಾರೇಶ್ವರ ನಾಟ್ಯ ಸಂಘ ಕಂಪನಿಯವರು 2 ತಿಂಗಳ ಕಾಲ ಇಲ್ಲಿ ಇದ್ದು, ಮಳೆಯ ಹಿನ್ನೆಲೆಯಲ್ಲಿ ನಾಟಕ ವೀಕ್ಷಣೆ ಬಾರದೆ ಪ್ರದರ್ಶನ ಸ್ಥಗಿತಗೊಂಡು ಕಂಪನಿಯು ತುಂಬ ಒಂದು ಹೀನಾಯ ಸ್ಥಿತಿಯಲ್ಲಿದೆ. ಅವರು ಬೇರೆ ಕ್ಯಾಂಪ್ಗೆ ಹೋಗಲಿಕ್ಕೆ ಹಣಕಾಸಿನ ತೊಂದರೆಯನ್ನು ಎದುರಿಸ್ತಾ ಇದ್ದಾರೆ. ಆದ್ದರಿಂದ ಅವರ ಒಂದು ಕಲಾವಿದರ ಒಂದು ಸಹಾಯಾರ್ಥವಾಗಿ ನಾವು ಒಂದೇ ದಿನ ಎರಡು ನಾಟಕಗಳನ್ನು ಅಭಿನಯಿಸ್ತಾ ಇದ್ದೇವೆ. ತಾವೆಲ್ಲರೂ ಈ ನಾಟಕಕ್ಕೆ ಆಗಮಿಸಿ ತಮ್ಮ ಒಂದು ಕಲೆಗೆ ಪ್ರೋತ್ಸಾಹ ಕೊಟ್ಟು ಆಶೀರ್ವದಿಸಿ ಅವರನ್ನು ಮುಂದಿನ ಊರಿಗೆ ಕಳಿಸಿಕೊಡ್ತಕ್ಕಂಥ ಒಂದು ವ್ಯವಸ್ಥೆ ತಾವೆಲ್ಲರೂ ಮಾಡಬೇಕಂತ ಹೇಳಿ ತಮ್ಮೆಲ್ಲರಿಗೂ ಅವರ ಪರವಾಗಿ ತುಂಬು ಹೃದಯದ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಕುಷ್ಟಗಿ ಮಹಾನಗರದಲ್ಲಿ ಶ್ರೀ ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪ್ನಿಯ ರಂಗಭೂಮಿಯ ಕಲಾವಿದರ ಸಹಾಯಾರ್ಥವಾಗಿ ನಮ್ಮ ಶ್ರೀ ಪ್ಯಾಟಿ ಬಸವೇಶ್ವರ ಹವ್ಯಾಸಿ ನಾಟ್ಯ ಸಂಘ ಹಿರೇಮನ್ನಾಪುರ ಇವರು ಆದರ್ಶ ಪ್ರೇಮ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈಗಿನ ಈ ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪ್ನಿಯವರ ಬಗ್ಗೆ ಹೇಳಬೇಕಂದ್ರೆ, ಕನಿಷ್ಠ 2 ತಿಂಗಳ ಈ ಇಳಕಲ್ಲಲ್ಲಿ ಕ್ಯಾಂಪ್ ಮಾಡಿದರು ಕುಷ್ಟಗಿಯಲ್ಲಿ. ಈಗ ಅವ್ರದ್ದು ಮಳೆಯ ಒಂದು ಕಾರಣಾಂತರದಿಂದ ಕಂಪ್ನಿಯಲ್ಲಿ ತೊಂದರೆ ಆಗ್ತಾಯಿದೆ. ಕಂಪ್ನಿಯಲ್ಲಿ ಇರ್ತಕ್ಕಂಥ ಒಂದು 20-30 ಜನರಿಗೆ ಎಷ್ಟು ತೊಂದರೆ ಆಗ್ತಾಯಿದೆ ಅಂದರೆ, ಅವರಿಗೆ ಊಟದ್ದಾಗಲಿ ಹಣಕಾಸಿನದಾಗಲಿ ಪ್ರತಿಯೊಬ್ಬ ಕಲಾವಿದರದ್ದು ತೊಂದರೆಯನ್ನು ನಾವು ನೋಡ್ತಾ ಇದ್ದೀವಿ. ಈ ಕಲಾವಿದರಿಗೆ ನಮ್ಮ ಕುಷ್ಟಗಿಯಲ್ಲಿ ಬಂದಂಥ ಯಾವುದೇ ಕಂಪ್ನಿಗಳು ಕುಷ್ಟಗಿ ನಮ್ಗೆ ಅನ್ನ ಹಾಕಿತು, ಆ ಕುಷ್ಟಗಿ ನಮ್ಮ ಕೈ ಹಿಡಿತು ಅನ್ನೋ ಒಂದು ಭರವಸೆದ ಮ್ಯಾಗ ಎಲ್ಲ ಕಂಪ್ನಿಗಳಿಗೂ ಇಲ್ಲಿ ಕುಷ್ಟಗಿಯ ಕಲಾಭಿಮಾನಿಗಳು, ಕಲಾವಿದರು ಎಲ್ಲರೂ ಸಹಕಾರ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ಕಂಪ್ನಿಗೆ ಯಾಕೆ ಹಿಂಗಾತು ಏನು ಎಲ್ಲರಿಗೂ ಇದೊಂದು ವಿಚಾರದ ಶಕ್ತಿ ಆಯಿತು. ಆ ನಂತರ ಈ ಕಂಪ್ನಿಯಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರು ಒಳ್ಳೊಳ್ಳೆ ಪಾತ್ರಗಳನ್ನು ಅಭಿನಯಿಸಿದ್ರೂ ಅವರಿಗೆ ಕಲೆಕ್ಷನ್ ಆಗ್ತಾಯಿಲ್ಲ. ಇದಕ್ಕೆ ಹಿರೇಮನ್ನಾಪುರ ಗ್ರಾಮಸ್ಥರು ಮತ್ತು ಕಲಾವಿದರು ಒಂದು ದೊಡ್ಡ ಮನಸ್ಸು ಮಾಡಿ ಆ ಕಲಾವಿದರಿಗೆ ಎಲ್ಲರಿಗೂ ಸಹಾಯತ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಆದರ್ಶ ಪ್ರೇಮ ನಾಟಕ ಆಡಿ ಅವರಿಗೆ ಆಗು ಹೋಗುಗಳ ಖರ್ಚು ವೆಚ್ಚ ಅವರಿಗೆ ಮುಂದಿನ ಕ್ಯಾಂಪಿಗೆ ಅನುಕೂಲ ಆಗಲಿ. ಆ ಪ್ಯಾಟಿ ಬಸವೇಶ್ವರ ಹಿರೇಮನ್ನಾಪುರದ ಗ್ರಾಮಸ್ಥರಿಂದ ಮತ್ತು ಕುಷ್ಟಗಿ ಗ್ರಾಮಸ್ಥರ ವತಿಯಿಂದ, ಹಳ್ಳಿ ಸುತ್ತಮುತ್ತ ಹಳ್ಳಿ ಕಲಾವಿದರಿಂದ ಅವರಿಗೆ ಆಶೀರ್ವಾದ ವಹಿಸಿ ಅವ್ರನ್ನ ಈ ಕ್ಯಾಂಪ್ಗೆ ಮುಕ್ತಾಯಗೊಳಿಸೋಣ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಪ್ಯಾಟಿ ಬಸವೇಶ್ವರ ಹವ್ಯಾಸಿ ನಾಟ್ಯ ಸಂಘ ಹಿರೇಮನ್ನಾಪುರ್ ಹಾಗೂ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪ್ನಿ ಈ ಕಲಾವಿದರ ಸಹಾಯಾರ್ಥವಾಗಿ ಶ್ರೀ ವೀರಬಸವಯ್ಯ ಕಾಡ್ಗಿಮಠ್ ಸರ್ ಅವರ ನಿರ್ದೇಶನದಲ್ಲಿ, ಜೊತೆಗೆ ಶ್ರೀಯುತ ಸೈಯದ್ ಮುರ್ತುಜಾ ಸರ್ ಅವರ ಮಾರ್ಗದರ್ಶನ ಹಾಗೂ ಶ್ರೀ ಶರಣಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಹಿರೇಮನ್ನಾಪುರದ ಕಲಾವಿದರ ಬಳಗದ ನಾನು ಶಿವಾನಂದ್ ಹಿರೇಮಠ್, ಜೊತೆಗೆ ನನ್ನ ಸ್ನೇಹಿತರಾಗಿರುವಂಥ ದೇವಣ್ಣ ಬಳಿಗ, ಮತ್ತೋರ್ವರು KSRTCಯ ನೌಕರರಾಗಿರುವಂಥ ಶ್ರೀಯುತ ಫಕ್ಕೀರಪ್ಪ ಈಳಿಗೆರ್, ಮತ್ತೋರ್ವ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾಗಿರುವಂಥ ಶ್ರೀ ಸುರೇಶ್ ಕಾಡ್ಗಿಮಠ್, ಜೊತೆಗೆ ನಮ್ಮ ಕಲಾವಿದರಾಗಿರುವಂಥ ಶ್ರೀಯುತ ಬಾಕ್ಲೆ ಸರ್ ಅವರು, ಬಸವರಾಜ್ ಗುರಿಗಾರ್ ಸರ್ ಅವರು, ಇವರೆಲ್ಲರನ್ನ ಸೇರಿಸಿಕೊಂಡು ನಮ್ಮ ಶ್ರೀ ಒಂದು ಕುಮಾರೇಶ್ವರ ನಾಟ್ಯ ಸಂಘದ ಈ ಒಂದು ಕಂಪ್ನಿಯಲ್ಲಿ ಕಲಾವಿದರ ಸಹಾಯಾರ್ಥವಾಗಿ ನಾಳೆ ದಿನಾಂಕ 22/8/2025 ಮಧ್ಯಾಹ್ನ 3:30 ಹಾಗೂ ಸಂಜೆ 6:30ಕ್ಕೆ ಕೇವಲ 2 ಪ್ರದರ್ಶನಗಳು ಜರುಗ್ತಾ ಇದ್ದಾವೆ. ವಿಶೇಷವಾಗಿ ಈ ನಾಟಕದ ಬಗ್ಗೆ ನಾನು ಹೇಳೋದಾದರೆ, ಈ ನಾಟಕ ಸಮಾನತೆಯನ್ನು ಸಾರುವಂತಹ ಒಂದು ಸಂದೇಶವನ್ನು ನೀಡ್ತಾ ಇದೆ. ಬಾಲ್ಯ ವಿವಾಹಗಳನ್ನು ತಡೆಗಟ್ಟುವಂತಹ ಸಂದೇಶಗಳನ್ನು ಕೂಡ ನೀಡ್ತಾ ಇದೆ. ಹೀಗೆ ಹಲವಾರು ಸಾಮಾಜಿಕ ಸಮಸ್ಯೆಗಳನ್ನು ತೋರಿಸುವಂತಹ ಒಂದು ಅದ್ಭುತವಾಗಿರುವಂತಹ ನಾಟಕವಾಗಿದೆ. ಶ್ರೀರಂಗ ರಂಗಾಚಾರ್ಯರು ಈ ನಾಟಕಕ್ಕೆ ಒಂದು ಮುನ್ನುಡಿಯನ್ನು ಬರೆದಿರುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತಾ ಇದ್ದೇನೆ. ಯಾಕಂದರೆ ಸ್ವಾತಂತ್ರ್ಯ ಆದ ನಂತರದಲ್ಲಿ ಶ್ರೀ ರಂಗಾಚಾರ್ಯರು ಬರೆದಿರುವಂತಹ ಅನೇಕ ನಾಟಕಗಳು ಅವತ್ತಿನ ದಿನಮಾನಗಳಲ್ಲಿ ನಡೀತಾ ಇರುವಂತಹ ಸನ್ನಿವೇಶಗಳನ್ನು ನಾಟಕದ ರೂಪದಲ್ಲಿ ಅದನ್ನು ಕನ್ನಡ ನಾಡಿಗೆ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ 60 ವರ್ಷಗಳ ಹಿಂದೆ ಬರೆದಿರುವಂತಹ ಒಂದು ಕೌಟುಂಬಿಕ ಸಾಮಾಜಿಕ ನಾಟಕವನ್ನು ನಾವೆಲ್ಲರೂ ಅಭಿನಯಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಕಲಾಭಿಮಾನಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಅದು ಕುಷ್ಟಗಿ ನಗರ ಇರ್ಬೋದು, ಕುಷ್ಟಗಿಯ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲ ಗ್ರಾಮದವರು ಬಂದು ಈ ನಾಟಕವನ್ನು ವೀಕ್ಷಣೆಯನ್ನು ಮಾಡಿ ಇಲ್ಲಿರುವಂಥ ಕಲಾವಿದರಿಗೆ ತನು ಮನ ಧನವನ್ನು ಅರ್ಪಿಸಿ, ಜೊತೆಗೆ ಕಂಪನಿಯ ಕೊನೆಯ ನಾಟಕವಾಗಿರುವ ಕಾರಣಕ್ಕಾಗಿ ಅವರನ್ನು ಅತ್ಯಂತ ಆತ್ಮೀಯವಾಗಿ ಮತ್ತು ಸಂತೋಷದಿಂದ ಬೀಳ್ಕೊಡುವ ಕಾರ್ಯಕ್ರಮವು ಕೂಡ ನಾಳೆ ದಿನ ನಡೀತಾ ಇದೆ. ಅದಕ್ಕೆ ನಾ ಎಲ್ಲ ಕಲಾವಿದರ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ಬಂದು ನಾಟಕವನ್ನು ನೋಡಿ ಆನಂದಿಸಿ ಮತ್ತು ಎಲ್ಲ ಕಲಾವಿದರನ್ನು ಆಶೀರ್ವದಿಸಬೇಕಂತ ಹೇಳಿ ಈ ಮೂಲಕ ಅವರಲ್ಲಿ ವಿನಂತಿಯನ್ನು ಮಾಡುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ.
ಟಿವಿಯಲ್ಲಿ ಮನುಷ್ಯ ಮನುಷ್ಯನಿಗಿಂತ ಸಣ್ಣವನಾಗಿ ಕಾಣ್ತಾನೆ, ಸಿನಿಮಾದಲ್ಲಿ ಮನುಷ್ಯ ಮನುಷ್ಯನಿಗಿಂತ ದೊಡ್ಡವನಾಗಿ ಕಾಣ್ತಾನೆ. ಆದರೆ ನಿಜವಾಗಿ ಮನುಷ್ಯ ಮನುಷ್ಯನಾಗಿ ಕಾಣುವುದು ಈ ರಂಗಭೂಮಿಯಲ್ಲಿ ಮಾತ್ರ. ಇಂಥ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ರಂಗಭೂಮಿ ಇವತ್ತು ಅವನತಿಯತ್ತ ಸಾಗ್ತಾ ಇದೆ ಅಂದರೆ ತುಂಬ ವಿಷಾದದ ಸಂಗತಿ. ಆ ಹಿನ್ನೆಲೆಯೊಳಗ ಕುಷ್ಟಗಿ ಪಟ್ಟಣಕ್ಕೆ ಆಗಮಿಸಿದಂಥ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ಲರವರು ಕಳೆದ 2 ತಿಂಗಳ ಹಿಂದೆ ಇಲ್ಲಿ ಆಗಮಿಸಿ ಹಲವಾರು ನಾಟಕಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಹಲವಾರು ನಾಟಕಗಳು ಕೂಡ ಜನಮನ ಸೆಳೆದಿವೆ. ಆದರೆ ಈ ನಿಸರ್ಗದ ಮುನಿಸಿನಿಂದಾಗಿ ಕಳೆದ 2-3 ವಾರಗಳಿಂದ ನಾಟಕ ಕಂಪನಿ ಬಂದ್ ಮಾಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ನಷ್ಟವನ್ನು ಅನುಭವಿಸಿದ ಸುಮಾರು 45 ಜನ ಕಲಾವಿದರು ತಮ್ಮ ಹೊಟ್ಟೆಯನ್ನು ಹೊರೆಯಲು ತುಂಬ ಅಸಹಾಯಕರಾಗಿದ್ದಾರೆ. ಇಂಥ ಆರ್ಥಿಕ ಸಂಕಷ್ಟದ ಸ್ಥಿತಿಯನ್ನು ಗಮನಿಸಿದ ಹಿರೇಮನ್ನಾಪುರದ ಪ್ಯಾಟಿ ಬಸವೇಶ್ವರ ನಾಟ್ಯ ಸಂಘದ ಕಲಾವಿದರು ಸೇರಿಕೊಂಡು ಏನಾದರೂ ಸಹಕಾರ ಮಾಡಬೇಕು ಅನ್ನೋ ನಿಟ್ಟಿನೊಳಗೆ ನಾಳೆ 22ನೇ ತಾರೀಕಿನಂದು 2 ಪ್ರಯೋಗ ಆದರ್ಶ ಪ್ರೇಮ ಅನ್ನುವಂಥ ನಾಟಕವನ್ನು ಇಲ್ಲಿ ಅಭಿನಯಿಸಲಿದ್ದಾರೆ. ಇದರಲ್ಲಿ ಹಿರೇಮನ್ನಾಪುರದ ಕಲಾವಿದರು ಮತ್ತು ಕುಷ್ಟಗಿಯಿಂದ ನಾನು ಕೂಡ ಒಂದು ಸಣ್ಣ ಪಾತ್ರವನ್ನು ಮಾಡುವ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಂತ ಹೇಳಿ ನಾವು ಎಲ್ಲರೂ ಅಂದ್ಕೊಂಡು ನಾಳೆ 2 ಪ್ರಯೋಗಗಳನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಕಲಾಭಿಮಾನಿಗಳು ತನು ಮನ ಧನದಿಂದ ಸಹಕಾರ ನೀಡಿದಂಥವರಿಗೆಲ್ಲ ಧನ್ಯವಾದ ಹೇಳುತ್ತಾ, ಇನ್ನು ನಾಳೆ ನಡೆಯಲಿರುವ ನಾಟಕಕ್ಕೆ ಆರ್ಥಿಕ ಸಹಕಾರವನ್ನು ನೀಡಲು ಹಿರಿಯರು ಮುಂದೆ ಬರಬೇಕು ಮತ್ತು ಕಲಾಭಿಮಾನಿಗಳಿಗೆ ಸಹಾಯ ಸಹಕಾರ ನೀಡಬೇಕಂತ ಹೇಳಿ ಈ ಒಂದು ಪ್ಯಾಟಿ ಬಸವೇಶ್ವರ ನಾಟ್ಯ ಸಂಘದ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತಿದ್ದೀನಿ. ಜೈ ಹಿಂದ್, ಜೈ ರಂಗಭೂಮಿ.
ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪನಿಯ ನಡೆಸುತ್ತಿರುವ ಮಾಲೀಕರಾದ ಪಂಚಾಕ್ಷರಿ ಮಾಲೀಕರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ನಮ್ಮ ನಾಟಕ ನಾವಿಲ್ಲಿ ಎಲಿಕಲ್ಲಿಗೆ ಬಂದು 2 ತಿಂಗಳಾಯಿತು. ಆದರೆ ನಾವು ಅನ್ಕೊಂಡಂತಷ್ಟು ಕಲೆಕ್ಷನ್ನು ನಮಗಾಗ್ಲಾರ್ದ ಕಾರಣ ತುಂಬ ಮನಸ್ಸಿಗೆ ನೋವಾಯಿತು. ಆ ಹೊತ್ತಲ್ಲಿ ಏನು ಮಾಡಬೇಕಪ್ಪ, ಮುಂದೆ ಹೋಗೋದಕ್ಕೆ ದಾರಿ ಏನು, ಮುಂದೆ ಕ್ಯಾಂಪ್ ಮಾಡಬೇಕು ಅಂತಂದ್ರೆ ಇಲ್ಲಿಂದ ಕಿತ್ತಿ ಮುಂದಿನ ಊರಿಗೆ ಹಾಕ್ಬೇಕಂದ್ರೆ ಏನಿಲ್ಲ ಅಂದ್ರೆ 4-4.5 ಲಕ್ಷ ಖರ್ಚಿರುತ್ತೆ. ಆದರೆ ನಾವು ಅನ್ಕೊಂಡ ಹಾಗೆ ಆಗ್ಲಿಲ್ಲ. ಈ ಸ್ವಲ್ಪ ಮಳೆ ಪ್ರಭಾವದಿಂದ ಜನ ಬರೋದು ತುಂಬಾ ಕಡಿಮೆ ಆಗೋದ್ರಿಂದ ನಾವೆಲ್ಲ ಮಾಲೀಕರು ಮತ್ತೆ ಕಲಾವಿದರು ಎಲ್ಲ ಕುತ್ಕೊಂಡು ವಿಚಾರ ಮಾಡಿದ್ವಿ. ಇದೇ ರೀತಿ ಆದ್ರೆ ಮಾಲೀಕರಿಗೆ ಲಾಸ್ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಟೀಮ್ ವರ್ಕ್ ಹೇಗಿದೆ ಅಂತಂದ್ರೆ, ನಾವೆಲ್ಲ ಬೇರೆ ಬೇರೆ ಊರಿನಿಂದ ಬಂದಿದ್ರು ಒಂದೇ ತಾಯಿ ಮಕ್ಕಳು ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಅಂದ್ರೆ ಬಹಳ ಹೆಮ್ಮೆ ಪಡ್ತೀನಿ. ಈ ವಿಷಯದಲ್ಲಿ ನಮ್ಮ ಮಾಲೀಕರಾಗಿರ್ಬಹುದು, ನಾವೆಲ್ಲ ಕಲಾವಿದರಾಗಿರ್ಬಹುದು, ತುಂಬಾ ಅಂದ್ರೆ ತುಂಬಾ ಪುಣ್ಯ ಮಾಡಿದ್ದೀವಿ. ಆ ಉದ್ದೇಶದಿಂದ ನಾವೆಲ್ಲರೂ ಕೂಡಿ ಮಾತಾಡಿ ಮಾಲೀಕರಿಗೆ ಲಾಸ್ ಮಾಡೋದು ಬೇಡ, ಒಂದು 8, 10, 15 ದಿವಸ ಬಂದಿಟ್ರೆ ನಮ್ಗೇನೂ ಆಗೋದಿಲ್ಲ, ಕೊಡೋನು ಭಗವಂತ ಎಲ್ಲೋ ಇದ್ದಾನೆ. ಹಾಗಾಗಿ ನಮ್ಮ ಮಾಲೀಕರು ತುಂಬಾ ಒಳ್ಳೆಯವರಿದ್ದಾರೆ, ಅವ್ರಿಗೆ ಲಾಸ್ ಮಾಡೋದ್ರಿಂದ ನಮ್ಗೇನ್ ಲಾಭ ಅಂತ ತಿಳ್ಕೊಂಡು ನಾವೇನ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದ ಹೊತ್ತಿನಲ್ಲಿ ಹಿರೇಮನ್ನಾಪುರದವರು ತುಂಬಾ ಸಹಾಯ ಹಸ್ತ ಚಾಚಿದ್ರು. ಇನ್ನೂ ತುಂಬಾ ಜನ ಇದ್ದಾರೆ, ಸೈಯದ್ ಸರ್ ಅವರಾಗಿರ್ಬಹುದು, ಆಮೇಲೆ ಕಾಳ್ಗಿಮಠ್ ಸರ್ ಅವರಾಗಿರ್ಬೋದು, ಇನ್ನೂ ತುಂಬಾ ಜನ ಇದ್ದಾರೆ. ಅವರೆಲ್ಲರೂ ನಮಗೆ ತುಂಬಾ ಸಹಾಯ ಸಹಕಾರ ಕೊಟ್ಟರು. ನಿಮ್ಮೂರ್ ವತಿಯಿಂದ ನಮಗೊಂದು ನಾಟಕ ಸಹಾಯ ಮಾಡಿ ಕೊಡ್ತೀರಾ ಡ್ರಾಮಾನ ಅಂತ ಕೇಳಿದಾಗ ಅವರು ಒಂದೇ ಮನಸ್ಸಿನಿಂದ ಆಯ್ತು ನಾವೆಲ್ಲ ಮಾಡ್ಕೊಡ್ತೀವಿ, ನಿಮಗೆ ಸಹಾಯ ಮಾಡ್ತೀವಿ, ಮುಂದಿನ ಊರಿಗೆ ಹೋಗೋದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ನಿಮಗೆ ಧನ ಸಹಾಯ ಮಾಡಿಸ್ಕೊಡ್ತೀವಿ ನಮ್ಮ ನಾಟಕ ಪ್ರದರ್ಶನದಿಂದ ಅಂತ ನಮಗೆ ಅವ್ರು ಮಾತು ಕೊಟ್ಟರು. ಆ ಮಾತಿನ ಪ್ರಕಾರ ನಾಳೆ 22ನೇ ತಾರೀಕು ಮಧ್ಯಾಹ್ನ 3:30ಕ್ಕೆ ಹಾಗೂ ಸಾಯಂಕಾಲ 6:30ಕ್ಕೆ ಇದೇ ನಾಟಕ ಇರುತ್ತೆ. ಆದರ್ಶ ಪ್ರೇಮ ಅನ್ನೋ ತುಂಬಾ ಸುಂದರವಾದ ಸಾಮಾಜಿಕ ಕೌಟುಂಬಿಕ ಭರತನಾಟಕ, ಸಂಸಾರ ಕುಟುಂಬ ಸಮೇತರಾಗಿ ನೋಡುವಂಥ ನಾಟಕ ಇರುತ್ತೆ. ಅದಕ್ಕೂ ಹೆಚ್ಚಿನ ರೀತಿಯಿಂದ ಶ್ರೀ ಪ್ಯಾಟಿ ಬಸವೇಶ್ವರ ಹವ್ಯಾಸಿ ನಾಟ್ಯ ಸಂಘ ಹಿರೇಮನ್ನಾಪುರ ಈ ಎಲ್ಲಾ ಕಲಾವಿದರ ವತಿಯಿಂದ ಮಾಸ್ಟರ್ಗಳಿದ್ದಾರೆ, ತುಂಬಾ ತುಂಬಾ ಒಳ್ಳೆ ಒಳ್ಳೆ ತುಂಬಾ ಜನ ಇದ್ದಾರೆ. ಅವರ ಎಲ್ಲರ ವತಿಯಿಂದ ಹಾಗೂ ನಾವು ಎಲ್ಲಾ ಕಲಾವಿದರು ಸೇರಿ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಬರಬೇಕು, ಕುಷ್ಟಗಿಯ ಹಾಗೂ ಸುತ್ತಮುತ್ತ ಊರುಗಳಿಂದ ಬರಬೇಕು, ನಾಟಕ ನೋಡಿ. ನಾಳೆ ಒಂದೇ ಒಂದು ದಿನ ಮಾತ್ರ ಇರುತ್ತೆ, ಮತ್ತೆ 22ನೇ ತಾರೀಕೆ ಲಾಸ್ಟ್ ನಮ್ದು. ನಾಳೆ 22, ನಾಳೆ ಒಂದೇ ಒಂದು ದಿನ 2 ಶೋ ಇರುತ್ತೆ. ದಯವಿಟ್ಟು ಆ 2 ಶೋಗೆ ಬಂದು ಕಲಾವಿದರಿಗೂ ಪ್ರೋತ್ಸಾಹ ಮಾಡಿ, ಹಾಗೆ ನಮ್ಮ ಮಾಲೀಕರು ಪಂಚಾಕ್ಷರಿ ಆ ಮಾಲೀಕರಿಗೂ ಕಲಾವಿದರ ಪರವಾಗಿ ಹಾಗೂ ಪ್ರತಿಯೊಂದು ಕಂಪನಿಯ ಪರವಾಗಿ ತಾವೆಲ್ಲರೂ ಧನ ಸಹಾಯ ಮಾಡಿ ನಮ್ಮನ್ನ ಮುಂದಿನ ಊರಿಗೆ ನಗು ನಗುತ್ತಾ ಬೀಳ್ಕೊಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ.
ಶ್ರೀ ನಾಟಕ ಗುರು ಕುಮಾರೇಶ್ವರ ನಾಟಕ ಸಂಘ ಹಾನಗಲ್ ಕಂಪ್ನಿಯವರ ರಂಗಭೂಮಿ ಕಲಾರ್ಥ ಸಾರ್ಥಕವಾಗಿ ನಾಳೆ ಶುಕ್ರವಾರದಂದು ಮಧ್ಯಾಹ್ನ 3:30ಕ್ಕೆ 6:30ಕ್ಕೆ ಎರಡು ಪ್ರಯೋಗಗಳಿರ್ತವೆ. ಆದರ್ಶ ಪ್ರೇಮ ಎಂಬ ನಾಟಕ. ಇವರಿಗೆ ಕಲಾವಿದರಿಗೆ ಸಹಾಯತ ಮಾಡಿ ಒಳ್ಳೆಯ ಹೆಸರನ್ನು ತಂದುಕೊಡಿ. ಇವರಿಗೆ ಬೀಳ್ಕೊಡೋ ಸಮಾರಂಭ ಇಟ್ಕೊಂಡಿರ್ತೇವೆ. ತನುಮನದಿಂದ ಅವರಿಗೆ ಆರ್ಥಿಕ ಸಹಾಯ ಮಾಡಿ ಎಲ್ಲರಿಗೂ ಒಳ್ಳೆಯದಾಗತ್ತೆ.